ಇದು ಕಥಾ ಸಮಯ. ಕಥೆಯ ಹೆಸರು ಜಂಬದ ಹುಂಜ. ಒಂದು ಕಾಡಿನಲ್ಲಿ ಎಲ್ಲ ಪ್ರಾಣಿಗಳು ಒಂದೇ ಮನೆಯವರಂತೆ ಬದುಕುತ್ತಿದ್ದವು. ಕಷ್ಟ ಸುಖಗಳಿಗೆ ಜೊತೆಯಾಗುತ್ತಿದ್ದವು. ಕಾಡಿಗೆ ಯಾವುದೇ ಸಮಸ್ಯೆ ಎದುರಾದರೂ ಎಲ್ಲ ಪ್ರಾಣಿಗಳು ಒಟ್ಟಾಗಿ ತಮ್ಮ ಕರ್ತವ್ಯದಂತೆ ಕೆಲಸ ಮಾಡಿ ಬಗೆಹರಿಸಿಕೊಳ್ಳುತ್ತಿದ್ದವು. ಒಂದು ವರ್ಷ ಅದೇಕೋ ಭೀಕರ ಬರಗಾಲ ಬಂದಿತು. ಕಾಡಿನಲ್ಲಿ ಹರಿಯುತ್ತಿದ್ದ ನದಿಯು ಬತ್ತಿ ಹೋಗತೊಡಗಿತು. ಪ್ರಾಣಿಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಬಹುದೆಂದು ಚಿಂತೆಯಾಯಿತು. ನೀರಿಲ್ಲದೆ ಇರಲು ಸಾಧ್ಯವೇ? ಸಿಂಹರಾಜನ ಮುಂದಾಳತ್ವದಲ್ಲಿ ಎಲ್ಲ ಪ್ರಾಣಿಗಳು ಸಭೆ ಸೇರಿದವು. ಮುಂದಿನ ಮಳೆಗಾಲದವರೆಗೂ ನೀರನ್ನು ಪಡೆಯುವುದು ಹೇಗೆಂದು ಚರ್ಚಿಸಿದವು. ಯಾವುದೇ ಪರಿಹಾರ ಕಾಣಲಿಲ್ಲ. ಆಗಾಗ ಪಕ್ಕದ ಊರಿಗೆ ಹೋಗಿ ಬರುತ್ತಿದ್ದ ಮಂಗವೊಂದು ಊರಿನ ಜನರ ನೆಲದಲ್ಲಿ ಹೊಂಡ ಮಾಡಿ ಬಾವಿ ತೆಗೆದು ನೀರು ತೆಗೆಯುತ್ತಾರೆ, ನಾವೇಕೆ ಹಾಗೆ ಮಾಡಬಾರದು ಎಂದಿತು. ಉಳಿದ ಪ್ರಾಣಿಗಳು ಹೌದು, ನಾವು ಬಾವಿ ತೆಗೆಯೋಣ, ನೀರು ಸಿಗಬಹುದು ಎಂದು ಧ್ವನಿಗೂಡಿಸಿದವು. ಸರಿ, ಮರುಕ್ಷಣವೇ ಎಲ್ಲ ಪ್ರಾಣಿಗಳು ನೆಲವನ್ನು ಅಗೆಯಲು ಪ್ರಾರಂಭಿಸಿದವು. ಸಣ್ಣ ಪುಟ್ಟ ಪ್ರಾಣಿಗಳಿಂದ ಹಿಡಿದು ದೊಡ್ಡ ಪ್ರಾಣಿಗಳೆಲ್ಲವೂ ತಮ್ಮಿಂದ ಸಾಧ್ಯವಾದ ಕೆಲಸಗಳಲ್ಲಿ ತೊಡಗಿದವು. ಆದರೆ ಜಂಬದ ಹುಂಜವೊಂದು ಮಾತ್ರ ಯಾವ ಕೆಲಸವನ್ನು ಮಾಡದೆ ಕುಳಿತಿರುತ್ತಿತ್ತು. ಬಂದು ಕೆಲಸ ಮಾಡು ಎಂದು ಯಾರು ಹೇಳಿದರೂ ಕೇಳಲಿಲ್ಲ. ಅಯ್ಯೋ, ನನ್ನ ಜುಟ್ಟು ಹಾಳಾಗುತ್ತದೆ, ನೀವೆಲ್ಲ ಮಾಡುತ್ತೀರಲ್ಲ, ಮಾಡಿ ಮಾಡಿ ಎಂದು ತಮಾಷೆ ಮಾಡುತ್ತಾ ಮರದ ಮೇಲೆ ಕುಳಿತಿತ್ತು. ಒಂದೆರಡು ದಿನಗಳಲ್ಲಿ ಬಾವಿಯಲ್ಲಿ ನೀರು ಜಿನುಗಿ ನಂತರ ತೀವ್ರವಾಗಿ ಚಿಮ್ಮಿತು. ಕೆಲಸ ಮಾಡಿ ಬಾಯರಿ ಬಾಯಾರಿದ್ದ ಪ್ರಾಣಿಗಳೆಲ್ಲ ಸಂತೋಷದಿಂದ ನೀರು ಕುಡಿದು ದಾಹ ನೀಗಿಸಿಕೊಂಡವು. ಕೋಳಿ ನಿಧಾನವಾಗಿ ಮರ ಇಳಿದು ನೀರು ಎಲ್ಲ ಒಟ್ಟಾಗಿ, ಹೇ ಜಂಬದ ಹುಂಜವೇ, ನೀನು ನೀರು ಕುಡಿಯುವಂತಿಲ್ಲ ಎಂದು ಎಚ್ಚರಿಕೆ ನೀಡಿದವು. ಹುಂಜ, ನಾನು ಈ ಕಾಡಿನ ಭಾಗವಲ್ಲವೇ, ನಾನೇಕೆ ನೀರು ಕುಡಿಯಬಾರದು? ನನಗೂ ಬಾಯಾರಿಕೆಯಾಗಿದೆ, ದಯವಿಟ್ಟು ನೀರು ಕೊಡಿ ಎಂದಿತು. ಆದರೆ ಯಾವ ಪ್ರಾಣಿಗಳೂ ಸಮ್ಮತಿಸಲಿಲ್ಲ. ಕೊನೆಗೆ ಹುಂಜದ ಕಷ್ಟವನ್ನು ನೋಡಲಾಗದೆ ಕಾಡಿನ ರಾಜ ಸಿಂಹ, ಕಾಡಿನವನಾದ ಮೇಲೆ ಕಾಡಿನ ಕೆಲಸ ಮಾಡುವುದು ನಿನ್ನ ಕರ್ತವ್ಯವಲ್ಲವೇ ಎಂದಿತು. ಹುಂಜ, ನಾನು ಬಲಹೀನ, ನನ್ನಿಂದೇನು ಮಾಡಲು ಸಾಧ್ಯವಾಗುತ್ತಿತ್ತು ಎಂದಿತು. ನಿನಗಿಂತ ಬಲಹೀನನಾದ ಅಳಿಲು, ಇಲಿ ಮುಂತಾದ ಸಣ್ಣ ಪ್ರಾಣಿಗಳೇ ತಮ್ಮ ಕೆಲಸದ ತಮ್ಮ ಕೈಲಾದ ಕೆಲಸ ಮಾಡಿವೆ. ನಿನಗಾದ ಕೆಲಸವನ್ನು ನೀನು ಮಾಡಬಹುದಿತ್ತಲ್ಲವೇ? ಎಲ್ಲರೊಂದಿಗೆ ಬ ಎಲ್ಲರೊಂದಿಗೆ ಬದುಕುವಾಗ ಎಲ್ಲರಿಗೂ ಕೆಲ ಕೆಲವು ಕರ್ತವ್ಯಗಳಿರುತ್ತವೆ. ನಮ್ಮಿಂದ ಸಾಧ್ಯವಾದಷ್ಟು ಸಹಕಾರವನ್ನು ನಾವು ಮಾಡಲೇಬೇಕು. ನೀನು ಅದನ್ನು ಸರಿಯಾಗಿ ಮಾಡಿಲ್ಲ ಎಂದಿತು.
ಈಗ ಹುಂಜಕ್ಕೆ ತನ್ನ ತಪ್ಪಿನ ಅರಿವಾಗಿತ್ತು. ಹೌದು, ನಾನು ತಪ್ಪು ಮಾಡಿದೆ. ಇದೊಂದು ಬಾರಿ ನನ್ನನ್ನು ಕ್ಷಮಿಸಿ ನೀರು ಕೊಡಿ ಎಂದು ಬೇಡಿಕೊಂಡಿತು. ಆಗ ಸಿಂಹ, ಆಯಿತು, ನೀನು ನೀರು ಕುಡಿಯಬಹುದು. ಆದರೆ ನೀನು ಮಾಡಿದ ತಪ್ಪಿಗೆ ನಿನಗೊಂದು ಶಿಕ್ಷೆಯಿದೆ. ಪ್ರತಿದಿನ ಬೆಳಗ್ಗೆ ಎಲ್ಲರಿಗಿಂತ ಮೊದಲು ಎದ್ದು ಎಲ್ಲರನ್ನೂ ಎಚ್ಚರಿಸುವ ಕೆಲಸ ನೀನು ಮಾಡಬೇಕು ಎಂದು ಅಪ್ಪಣೆ ನೀಡಿತು. ಅಂದಿನಿಂದ ಹುಂಜ ಎಲ್ಲರಿಗಿಂತ ಮೊದಲು ಎದ್ದು ಮೇಲು ಮೇಲುಧ್ವನಿಯಿಂದ ಕೂಗಿ ಎಲ್ಲರನ್ನೂ ಎಚ್ಚರಿಸುವ ಕೆಲಸವನ್ನು ನಿಷ್ಠೆಯಿಂದ ಮಾಡತೊಡಗಿತು. ಮೊದಲು ಎದ್ದು ಮೇಲು ಮೇಲುಧ್ವನಿಯಿಂದ ಕೂಗಿ ಎಲ್ಲರನ್ನೂ ಎಚ್ಚರಿಸುವ ಕೆಲಸವನ್ನು ನಿಷ್ಠೆಯಿಂದ ಮಾಡತೊಡಗಿತು. ಕಥೆಯ ಉದ್ದೇಶ: ನಮ್ಮ ಸುತ್ತಲಿನ ಸಮಸ್ಯೆಗಳ ಪರಿಹಾರಕ್ಕೆ ನಮ್ಮಿಂದಾದಷ್ಟು ಸಹಕಾರ ನೀಡುವುದು ನಮ್ಮ ಕರ್ತವ್ಯ. ಧನ್ಯವಾದಗಳು.